ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸೀಬೆ ಸೀಬೆಕಾಯಿ ಗೊತ್ತಲ್ವಾ? ಆ ಸೊಪ್ಪಿನ ಒಂದು ತೊವೆ, ಅಂದರೆ ಸೊಪ್ಪಿನ ತೊವೆ ಮಾಡೋಣ ಬನ್ನಿ ಸ್ನೇಹಿತರೆ. ಇದು ನನ್ನ ಗಾರ್ಡನ್ನಲ್ಲೇ ಬೆಳೆದಿರುವಂತಹ ರಾಜಗಿರಿ ದಂಟು. ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಾ. ನನ್ನ ಗಾರ್ಡನ್ನಲ್ಲೇ ಸಾಕಷ್ಟು ಸೊಪ್ಪು, ಹೂವು, ಹಣ್ಣು ಎಲ್ಲ ಸಿಗುತ್ತೆ. ಇದೇ ನೋಡಿ ಸೀಬೆಕಾಯಿ ಅಂತೀವಿ, ಮತ್ತು ಕೆಲವರು ಪೇರಳೆ ಹಣ್ಣು ಅಂತ ಕರೀತಾರೆ. ಇದು ಬಡವರ ಒಂದು ಸೇಬು ಅಂತಲೇ ಹೇಳ್ಬೋದು. ಆದರೆ ಈ ಸೇಬಿನಲ್ಲಿ ಅನೇಕ ಆರೋಗ್ಯ ಗುಣಗಳಿದೆ ಸ್ನೇಹಿತರೆ. ಅದರಿಂದ ಈ ಚಿಗುರನ್ನ ಬಲ್ತಿರೋದಾದರೆ ಒಗ್ರೊಗ್ರು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಚಿಗುರು ಇರುತ್ತೆ ನೋಡಿ. ಒಂದು ಏನಪ್ಪ ಅಂದರೆ ಈ ಚಿಗುರಿಂದ ಆರೋಗ್ಯ ನಮಗೆ ಒಳ್ಳೆಯದಾಗತ್ತೆ. ಜೊತೆಗೆ ಈ ಚಿಗುರು ಕಟ್ ಮಾಡಿದ್ರೆ ನಮ್ಮ ಗಿಡ ಚೆನ್ನಾಗಿ ಗುಂಪು ಗುಂಪಾಗಿ ಚೆನ್ನಾಗಿ ಕಾಯಿ ಕಚ್ಚುತ್ತೆ ಸ್ನೇಹಿತರೆ. ಎರಡು ಟಿಪ್ಸ್ನ ಹೇಳಬಲ್ಲೆ, ಯಾಕಂದರೆ ಈ ಚಿಗುರನ್ನ ತೆಗಿತಾ ಇದ್ದಷ್ಟು ನಮ್ಮ ಗಿಡ ತುಂಬ ಚೆನ್ನಾಗಿ ಕಾಯಿ ಕೊಡುತ್ತೆ ಮತ್ತು ಗುಂಪಾಗಿ ಬರುತ್ತೆ, ಬೇಗನೆ ಕಾಯಿ ಕಚ್ಚಿಬಿಡುತ್ತೆ, ಅದಂತೂ ಗ್ಯಾರಂಟಿ ಸ್ನೇಹಿತರೆ. ನೋಡಿ, ಅದಕ್ಕೆ ಇದು ಎಳೆಯದಿರುವಂತಹ ಚಿಗುರನ್ನ ನಾನು ತಗೊಳ್ತಾ ಇದ್ದೀನಿ. ಇದರಲ್ಲಿ ನಾವು ಇವಾಗ ಒಂದು ಸೊಪ್ಪಿನ ಹುಳಿ ಮಾಡೋಣ. ತೊವೆ ಅನ್ಬೋದು, ಸೊಪ್ಪಿನ ಹುಳಿ ಅನ್ಬೋದು. ಎಷ್ಟು ಸಿಂಪಲ್ಲಾಗಿ ಆರಾಮಾಗಿ ಮಾಡಬಹುದು. ಅದ್ರ ಜೊತೆಗೆ ಈ ರಾಜಗಿರಿ ದಂಟನ್ನು ಸ್ವಲ್ಪ ಸೇರಿಸ್ತೀನಿ. ಎಲ್ಲ ಸೇರಿಸಿ ಇವಾಗ ಒಂದು ಒಳ್ಳೆ ರೀತಿಯ ಒಂದು ಆರೋಗ್ಯಕರವಾದಂಥ ಒಂದು ಸೊಪ್ಪನ್ನು ನಾವು ಬಳಸ್ಕೊಳ್ಳೋಣ ಬನ್ನಿ. ಈ ಸೊಪ್ಪು ಮತ್ತು ಕಾಯಲ್ಲಿ ವಿಟಮಿನ್ ಸಿ, ನಾರಿನಾಂಶ, ಕ್ಯಾಲ್ಸಿಯಮ್ಮು ಎಲ್ಲ ಒಂದಿರುತ್ತೆ. ಅದರಿಂದ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸ್ನೇಹಿತರೆ, ಈ ಸೀಬೆ ಸೊಪ್ಪಿನ ಹುಳಿ ಮಾಡೋದಾಗಲಿ, ಇಲ್ಲ ಒಂದು ಮೊಸೊಪ್ಪು ಅಂದ್ಕೊಳ್ಳಿ, ಇಲ್ಲ ಅದು ತೊವೆ ಅಂದ್ಕೊಳ್ಳಿ, ಏನು ಬೇಕಾದರೂ ಅಂದ್ಕೊಂಡ್ರು ಇದು ಆರೋಗ್ಯಕ್ಕೆ ಬೇಕಾಗಿರುವಂಥ ಈ ಸೊಪ್ಪನ್ನು ನೀವು ಬಳಸಿ ಒಮ್ಮೆ ಮಾಡಿ ನೋಡಿ. ರುಚಿಯೋ ರುಚಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಸೀಬೆ ಎಲೆ ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ ಸ್ನೇಹಿತರೆ. ಇದನ್ನು ಬಳಸಿ ಒಂದು ಒಳ್ಳೆ ಸೊಪ್ಪಿನ ತೊವೆ ಮಾಡೋಣ. ಕೆಲವರು ಇದು ಮೊಸೊಪ್ಪು ಥರ ಸಹ ಮಾಡ್ಕೊಳ್ತಾರೆ, ಆದರೆ ಇದಕ್ಕೆ ಸೊಪ್ಪಿನ ತೊವೆ ಅಂತಲೇ ಕರೆಯೋದು, ಸೀಬೆ ಸೊಪ್ಪಿನ ತೊವೆ ಅಂತ ನಾವು ಕರೆಯೋದು ಸ್ನೇಹಿತರೆ. ಹುಳಿ ಏನು ಬೇಕಾದರೂ ಅಂದ್ಕೊಳ್ಬೋದು. ನೋಡಿ, ಬಸಳೆ ಎಲ್ಲ ಕಿತ್ಕೊಂಡಿದ್ದೀನಿ. ಬನ್ನಿ ನೋಡಿ, ಇವಾಗ ಎಲ್ಲ ತೊಳೆದು ನಾನು ವಿಡಿಯೋ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೊಟೊ, ಸೀಬೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ಇದು ಇದಕ್ಕೆ ತೊಗರಿ ಬೇಳೆ ಬೇಕಾದರೂ ಹಾಕ್ಕೊಳ್ಬಹುದು. ಅದು ಕೆಲವರು ತೊಗರಿ ಬೇಳೆ ಹಾಕ್ಕೊಳ್ತಾರೆ, ಕೆಲವರು ಹಾಕ್ಕೊಳ್ಳಲ್ಲ. ನಾನಂತೂ ತೊಗರಿ ಬೇಳೆ ಸಹ ಸೇರಿಸಲ್ಲ ಸ್ನೇಹಿತರೆ. ಹೀಗೆ ಈ ಸೊಪ್ಪನ್ನು ಚೆನ್ನಾಗಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬೆಂದ ಆದಮೇಲೆ ತಣ್ಣಗಾದಮೇಲೆ ರುಬ್ಬು ರುಬ್ಬಿಡ್ತೀನಿ ನೋಡಿ. ಅದಕ್ಕೊಂದು ಸ್ವಲ್ಪ ತೆಂಗಿನಕಾಯಿನೂ ನಾನು ಹಸಿ ತೆಂಗಿನಕಾಯಿ ಫ್ರೆಶ್ ಆಗಿರೋದು ತೆಂಗಿನಕಾಯಿ ಸಹ ನಾನು ಸೇರಿಸ್ಕೊಂಡಿದ್ದೀನಿ ನೋಡಿ. ಇಷ್ಟರ ಮಟ್ಟಿಗೆ ರುಬ್ಬಾಗಿದೆ. ನನ್ನ ಸೀಬೆ ಸೊಪ್ಪಿನ ತೊವೆ ರೆಡಿ ಆಯಿತು ಸ್ನೇಹಿತರೆ. ಇದಕ್ಕೊಂದು ಒಗ್ಗರಣೆ ಅಂತ ಕೊಡೋಣ. ಎಣ್ಣೆ ಮತ್ತು ಸಾಸಿವೆ ಒಗ್ಗರಣೆ ಕೊಟ್ಟಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ, ಒಂದೇ ಒಂದು ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಜಿರೋದ್ರಿಂದ ಈ ಒಗ್ಗರಣೆ ಆಯಿತು ಸ್ನೇಹಿತರೆ. ಸ್ವಲ್ಪ ವಿಡಿಯೋ ಫುಲ್ ಭರ್ತಿಯಾಗಿರೋದ್ರಿಂದ ತುಂಬ ಕಷ್ಟ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಇದನ್ನು ಎಲ್ಲ ರುಬ್ಬಿ ಇವಾಗ ನಾನು ಒಂದು ಮಿಕ್ಸ್ ಕೊಡ್ತೀನಿ. ಅದ್ಭುತವಾದಂತಹ ಸೀಬೆ ಸೊಪ್ಪಿನ ತೊವೆ ರೆಡಿಯಾಗಿದೆ. ಭರ್ಜರಿ ಬ್ಯಾಟಿಂಗ್. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಆರೋಗ್ಯದ ಅಡಿಗೆ. ಕ್ಯಾಲ್ಸಿಯಂ, ಬಿ ಪಿ, ಶುಗರ್ ಯಾರು ಬೇಕಾದರೂ ತಿನ್ಬೋದು. ಹಲ್ಲು ನೋವು ಅನ್ನೋರ್ಗಂತೂ ರಾಮಬಾಣ ಸ್ನೇಹಿತರೆ. ಹೂವು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು ಎರಡು ಕುದಿ ಕುದ್ರೆ ಸಾಕು, ನಮಗೆ ಒಳ್ಳೆಯ ಸೀಬೆ ಸೊಪ್ಪಿನ ತೊವೆ ರೆಡಿಯಾಗಿದೆ. ತುಂಬ ಗಟ್ಟಿ ಇತ್ತು ಅಂದರೆ ಸ್ವಲ್ಪ ನೀರನ್ನು ಹಾಕಿ ನಾನು ಚೆನ್ನಾಗಿ ಇವಾಗ ತಿರುಗಿಸ್ಕೊಳ್ತೀನಿ. ನಾನು ಗಟ್ಟಿಯಾಗೆ ಮಾಡ್ಕೊಳ್ತೀನಿ ಸ್ನೇಹಿತರೆ, ನೀರಾಗಿ ಮಾಡ್ಕೊಳ್ಳಲ್ಲ. ಈ ರೀತಿ ಇದ್ದರೆ ತುಂಬ ರುಚಿ ಕೊಡುತ್ತೆ. ಹೋಗಿ ಬರಲಾ? ಆರೋಗ್ಯದಿಂದಿರಿ ಸ್ನೇಹಿತರೆ. ನಮಸ್ಕಾರ.